ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಜನ ಬಂದ್ಬಿಟ್ಟು ಫ್ರಂಟ್ ಯಾವ ರೀತಿ ನಾವು ಮಾರ್ಕ್ನ ಹಾಕೋದು, ಹಾಗೆ ಸ್ಲೀವ್ಸ್ಗೆ ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಓಕೆ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಮಾರ್ಕಿಂಗ್ ಆಗಿತ್ತು. ಬಟ್ ನನಗೆ ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸ್ಬಿಡೋಣ, ತುಂಬ ಜನ ಕೇಳ್ತಾ ಇದ್ರು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಮತ್ತು ನಂದಿನಿ ಕಳೆದೋದ್ರು ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನನಗೆ ನಮ್ಮ ಮಾವ ಒಬ್ಬರು ತೀರೋದ್ರು, ಹಂಗಾಗಿ ಸ್ವಲ್ಪ ಬೇಜಾರಾಯಿತು ಒಂದು 2 ದಿನ 3 ದಿನ. ಜೊತೆಗೆ ನನ್ನ ತಮ್ಮದೊಂದು ಮದುವೆ ಇತ್ತು. ಆ ಮದುವೆ ಫಂಕ್ಷನ್ ಎಲ್ಲ ಮತ್ತು ನೆರವಿ ಎಲ್ಲ ಮುಗಿಸ್ಕೊಂಡು ಬರೋದು ಊರಿಗೆ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಬಟ್ಟೆಗಳೆಲ್ಲ ಹಾಗೆ ಪೆಂಡಿಂಗ್ ಉಳಿದಿದೆ. ಇಲ್ಲಿ ನಾನು ಗೃಹ ಪ್ರವೇಶಕ್ಕೆ ಮತ್ತು ಮದುವೆಗೆಲ್ಲ ಬಟ್ಟೆ ಒಪ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಇಲ್ಲ, ವಿಡಿಯೋ ಮಾಡೋಷ್ಟು ಟೈಮ್ ಇಲ್ಲ. ವಿಡಿಯೋ ಮಾಡಿದ್ರೆ ಒಂದು ಕಂಟೆಂಟ್ ವಿಡಿಯೋನ ಮಾಡಬೇಕಾಗುತ್ತೆ, ಜೊತೆಗೆ ಎಡಿಟ್ ಮಾಡಿ ನೀಟಾಗಿ ನಿಮಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಹೇಗಂದ್ರೆ ಹಂಗೆ ನಮ್ಮ ವಿಡಿಯೋ ಕೊಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಮಾಡಿದೆ ವೀಡಿಯೋಸ್ ಹಾಕೋದಕ್ಕೆ ಆಗ್ತಾಯಿಲ್ಲ, ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಮತ್ತು ಇನ್ನೊಂದು ನಾಳೆ ಅಂದರೆ ಸಂಡೇ ನನಗೆ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಕೂಡ ಇದೆ, ಹಾಗಾಗಿ ಅಲ್ಲಿ ಕೂಡ ಹೋಗೋದಿದೆ. ಹಾಗಾಗಿ ಸ್ವಲ್ಪ ಫಂಕ್ಷನ್ಗಳು ಸ್ವಲ್ಪ ಜಾಸ್ತಿನೇ ಅದು ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಮಾರ್ಕಿಂಗ್ ಹಾಕ್ಬಿಟ್ಟಿದ್ದೆ ನಾನು ವರ್ಕ್ ಮಾಡೋಣ ಅಂತ ಹೇಳಿ. ಸೊ ಇರಲಿ, ಒಂದು ಮಾರ್ಕಿಂಗ್ ಮತ್ತೆ ಹಾಕಿದ್ರಾಯಿತು, ಮತ್ತು ಒಂದು ಸ್ವಲ್ಪ ಇದನ್ನ ತೋರಿಸ್ಕೊಟ್ಬಿಡೋಣ, ತುಂಬ ಜನ ಕೇಳ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋಯಿಂದ ತುಂಬಾ ನಿಮಗೆ ಹೆಲ್ಪ್ ಆಗ್ಬೋದು, ಎಷ್ಟೋ ಜನಕ್ಕೆ ಕೆಲವೊಂದು ವಿಚಾರ ತಿಳಿಬೋದು. ಇವ್ರು ಬಂದು ಹೈಟು ಮತ್ತು ವೆಯ್ಟ್ ತುಂಬ ಇದ್ದಾರೆ ಇವರು. ಹಾಗಾಗಿ ಈ ಬ್ಲೌಸ್ನ ನಾನು ಯಾವ ರೀತಿ ಮಾರ್ಕ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಮೇ ಬಿ ನೀವು ಕೇಳಿದ್ರೆ ಇದು ಬಂದು 42 ಇಂಚ್ ಆಗ್ಬೋದು ಅನ್ಕೋತೀನಿ. 42 ಇಂಚ್ ಇದು ನೋಡಿ, ಇದು ಬಂದು ನಾನು ಬೋಟ್ ನೆಕ್ ಮೊದಲೇ ಇವ್ರಿಗೆ ಬೋಟ್ ನೆಕ್ ಹಾಕ್ಕೊಟ್ಟಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, 42 ಇಂಚ್ ಸೈಜು ಒಂದು ಬ್ಲೌಸ್ನ ನಾನು ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ದೊಡ್ಡದಿದೆ ನೋಡ್ಬೋದು ಇಲ್ಲಿ ನೀವು. ಇದನ್ನು ಬಂದು ನಾನೇ ಬೋಟ್ ನೆಕ್ ಸ್ಟಿಚ್ ಮಾಡಿ ಅವ್ರಿಗೆ ಕೊಟ್ಟಿದ್ದೆ, ಅದನ್ನೇ ಮತ್ತೆ ಅಳತೆ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡದಿದೆ ಅಂದರೆ ಅವರು ಹೈಟು ಮತ್ತು ವೆಯ್ಟ್ ತುಂಬ ಇದ್ದಾರೆ. ಹಾಗಾಗಿ ದೊಡ್ಡ ಸೈಜಲ್ಲಿ ನಾನು ಯಾವ ರೀತಿ ಮಾರ್ಕ್ನ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ಬ್ಲೌಸ್ನ ನೋಡ್ತಾ ಇದ್ರೇ ಗೊತ್ತಾಗ್ಬೋದು ನಿಮಗೆ ಎಷ್ಟು ವೆಯ್ಟ್ ಇದ್ದಾರೆ ಅವರು, ಎಷ್ಟು ಹೈಟ್ ಇದ್ದಾರೆ ಅಂತ ಹೇಳಿ. ನಮಗೆ ಬ್ಯಾಕ್ ಲೆಂತೇ ನಮಗೆ 17 ಇಂಚು ಬೇಕು ರೆಡಿ, ಓಕೆನಾ? ರೆಡಿನೇ 17 ಇಂಚು ಬೇಕು ಅವ್ರಿಗೆ. ಹಾಗಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಒಂದು ಬೋಟ್ ನೆಕ್ನ ನಾನು ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅದನ್ನೇ ಅವರು ಅಳತೆ ಕೊಟ್ಟಿದ್ದಾರೆ. ಇವಾಗ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಅವರು ವೆಯ್ಟ್ ಇದ್ದಾರೆ ಅಂತ ಹೇಳಿ. ಈ ಒಂದು ಬ್ಲೌಸ್ಗೆ ಕರೆಕ್ಟಾಗಿ ನಾವು ಯಾವ ರೀತಿ ಎಂಬ್ರಾಯ್ಡ್ರಿ ಮಾಡೋದು, ಇದನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾನು ಮಾರ್ಕಿಂಗ್ ಆಲ್ರೆಡಿ ಮಾಡ್ಕೊಂಡಿದ್ದೆ, ಬಟ್ ನನಗೆ ತುಂಬಾ ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಗಡಿಬಿಡಿ ಇರೋದ್ರಿಂದ ಇದೊಂದು ವರ್ಕ್ನ ತೋರಿಸ್ಕೊಡೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ಇವಾಗ ನಾನು ಇದಿಷ್ಟನ್ನು ವರ್ಕ್ ಮಾಡಬೇಕು. ಇವಾಗ ಇದೊಂದು ಪೀಸು, ಇದೊಂದು ಪೀಸ್ ಇದೆ, ಮತ್ತು ಇದೊಂದು ಪೀಸ್ ಇದೆ, ಮತ್ತು ಇದೊಂದು ಪೀಸ್ ಇದೆ. ಇದಿಷ್ಟನ್ನು ನಾಳಿದ್ದು ವರ್ಕ್ ಮಾಡಿ ಕೊಡಲೇಬೇಕು ಅವ್ರಿಗೆ ನಾನು. ಹಾಗೆ ಇದೊಂದು ಕೂಡ ಇನ್ನೂ ತುಂಬ ಬಟ್ಟೆಗಳಿದ್ದಾವೆ, ಬಟ್ ಇದಿಷ್ಟನ್ನು ನಾನು ನಾಳಿದ್ದು ಕ್ಲಿಯರ್ ಮಾಡಲೇಬೇಕು. 2 ದಿನ ಟೈಮ್ ಇರೋದು ನನಗೆ, ಹಾಗಾಗಿ ಸ್ವಲ್ಪ ವೀಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ ನನಗೆ. ನೋಡ್ತಾ ಇರ್ಬೋದು ನೀವು.
ನಾನಿವಾಗ ನೋಡಿದ್ರಲ್ಲ, ಎದೆ ಸುತ್ತಳತೆನ ಮೊದಲಿಗೆ ತೊಗೊಂಡೆ ನಾನು, ಓಕೆನಾ? 13 ಇಂಚಿನ ಎದೆ ಸುತ್ತಳತೆನ ತೊಗೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನೇನು ಮಾಡ್ತೀನಿ, ಬ್ಯಾಕ್ ಲೆಂತ್ನ ನಾನು ತಗೋತಾ ಇದ್ದೀನಿ. ಟೋಟಲ್ ಬ್ಯಾಕ್ ಲೆಂತ್ ಬಂದು 18 ಇಂಚಿದೆ, ಓಕೆನಾ? ನನಗೆ ರೆಡಿ 17 ಇಂಚ್ ಬೇಕು. ಇಲ್ಲಿ 18 ಇಂಚ್ಗೆ ಸೆಂಟರ್ ಮಾರ್ಕ್ ಏನಿದೆ ಅಲ್ಲಿಗೆ 18 ಇಂಚ್ಗೆ ಟಿಕ್ ಮಾರ್ಕ್ ಹಾಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ, ನೆಕ್ಸ್ಟ್ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ, ಓಕೆನಾ? ನೋಡ್ತಾ ಇದ್ದೀರಲ್ಲ, 18 ಇಂಚ್ಗೆ ನಾನು ಇಲ್ಲಿ ಒಂದು ಟಿಕ್ ಮಾರ್ಕ್ನ ಈ ರೀತಿ ಹಾಕೊಳ್ಳೋಣ. ಈ ರೀತಿ ಒಂದು ಟಿಕ್ ಮಾರ್ಕ್ನ ಸೆಂಟ್ರಲ್ ಹಾಕಿದ್ದೀನಲ್ಲ, ಗೊತ್ತಾಗ್ತಾ ಇದೆ, ಇದ್ರ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಹಾಫ್ ಇಂಚ್ ಬಿಟ್ಟು ಇಲ್ಲೊಂದು ಟಿಕ್ ಮಾರ್ಕ್ ಹಾಕೊಳ್ಳಿ, ಹಾಗೆಯೇ ಈ ರೀತಿ ಟಿಕ್ ಮಾರ್ಕ್ ಹಾಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೆಕ್ ವಿಡ್ತ್ನ ಬಂದು ನಾನು 2.5 ತೊಗೊಂಡಿದ್ದೀನಿ ನೋಡಿ. ನೆಕ್ ವಿಡ್ತ್ನ ಬಂದು ನಾನು ಇಲ್ಲಿ 2.5 ತೊಗೊಂಡಿದ್ದೀನಿ ನೆಕ್ ವಿಡ್ತ್. ಓಕೆ, ಲೆಂತ್ ಮೇಲೆ ಡಿಪೆಂಡ್ ಮಾಡಿ ನಾವು ನೆಕ್ ವಿಡ್ತನ್ನು ಇಟ್ಕೋಬೇಕಾಗುತ್ತೆ. ನೆಕ್ ವಿಡ್ತ್ ಬಂದು ನಾನು 2.5ನ ತೊಗೊಂಡಿದ್ದೀನಿ. ಹಾಗೆ ಈ ರೀತಿ ಒಂದು ಶೇಪ್ನ ತೊಗೊಂಡಿದ್ದೀನಿ. ಬ್ಯಾಕ್ ಡೀಪ್ ಬಂದು ನಾನು 12 ಇಂಚನ್ನ ಇಟ್ಕೊಂಡಿದ್ದೀನಿ. ಓಕೆ, ಬ್ಯಾಕ್ ಡೀಪ್ನ ನಾನು 12 ಇಂಚ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದು ಕೆಳಗಡೆ ಡೌನಲ್ಲಿ ನಾನು 3 ಇಂಚ್ಗೆ ಟಿಕ್ ಮಾರ್ಕ್ ಹಾಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ ನಿಮಗೆ ಇಲ್ಲಿ. ಈ ರೀತಿ 3 ಇಂಚ್ಗೆ ಸ್ಟ್ರೈಟಾಗಿ ಟಿಕ್ ಮಾರ್ಕ್ ಹಾಕೊಂಡಿದ್ದೀನಿ. ಅದ್ರ ಒಳಗಡೆ ಈ ರೀತಿ ಶೇಪ್ ತಗೊಂಡಿದ್ದೀನಿ ನಾನು. ಈ ಒಂದು ಮೂಲೆ ಶೇಪ್ ಏನಿದೆ ಇದನ್ನು ನಾವು ನೀವು ಕೇಳೋದಾದರೆ 4 ಇಂಚ್ ಇಟ್ಕೊಂಡಿದ್ದೀನಿ. ಓಕೆ, ಅಂದರೆ ನಾನು ಒಂದು ಶೇಪ್ನ ತಗೊಳ್ಳೋದಕ್ಕೆ ಈ 3 ಇಂಚ್ ಮಾರ್ಕ್ ಏನು ಮಾಡ್ಕೊಂಡಿದ್ದೆ, ಅದರಿಂದ ಹೊರಗಡೆ 1 ಇಂಚ್ಗೆ ನಾನು ಶೇಪ್ ತಗೊಂಡಿದ್ದೀನಿ. ಕೆಲವರು ಹೆವಿ ಡೀಪ್ ಹಾಕಲ್ಲ ಅನ್ನುವಾಗ ನಾವು ಹಾಫ್ ಇಂಚ್ ಅಷ್ಟೇ ಶೇಪ್ ಕೊಡಬೇಕು ಹೊರಗಡೆ ಬಂದು. ಇವರೆಲ್ಲ ಹೆವಿ ಡೀಪ್ ಹಾಕ್ತಾರೆ, ದಪ್ಪ ಇರುವ ಕಾರಣ ಡೀಪ್ ಅಂತ ಅನ್ಸೋದಿಲ್ಲ ಅನ್ನೋ ಕಾರಣಕ್ಕೆ ನಾವು 1 ಇಂಚ್ಗೆ ನಾನು ಈ ರೀತಿ, ಅಂದರೆ 1 ಇಂಚ್ ಇಲ್ಲಿ ಸ್ಟ್ರೈಟ್ ಲೈನ್ ಎಲ್ಲ ಹಾಕಿದ್ದೀನಿ. ಇಲ್ಲಿದೆ ಸ್ಟ್ರೈಟ್ ಲೈನ್, ಇಲ್ಲಿ ಸ್ಟ್ರೈಟ್ ಲೈನ್ ಬಂದು ಇಲ್ಲಿದೆ. ನಾವು 1 ಇಂಚ್ಗೆ ಈ ರೀತಿ ಶೇಪ್ನ ತಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಓಕೆ, ಗೊತ್ತಾಯ್ತಲ್ಲ ಇದು. ಇವಾಗ ನಾನು ಈ ರೀತಿ ಬ್ಯಾಕ್ ಡಿಸೈನ್ನ ರೆಡಿ ಮಾಡಿಕೊಂಡೆ. ನೀವು ಕೇಳ್ತಾ ಇದ್ದೀರಾ ಫ್ರಂಟ್ ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು ಮೇಡಮ್ ತೋರಿಸಿ, ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ ನನಗೆ. ಒಂದು ಫ್ರಂಟ್ ಡಿಸೈನ್ನ ಒಂದು ಶೇಪ್ ಹಾಕೋದು ಹೇಗೆ, ಅಳತೆ ಹಾಕೋದು ಹೇಗೆ, ಮಾರ್ಕಿಂಗ್ ಮಾಡೋದು ಹೇಗೆ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಓಕೆ, ಇವಾಗ ನಾನು ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಬಿಟ್ಕೊಂಡು ನೆಕ್ಸ್ಟ್ ಇಲ್ಲಿ ನೆಕ್ ಅಂದರೆ ಬ್ಯಾಕ್ ನೆಕ್ ಡಿಪ್ನ ಇಲ್ಲಿ ಹಾಕೊಂಡಿದ್ದೀನಿ. ಇವಾಗ ಮತ್ತೆ ಇಲ್ಲಿ ನಾನು ಒಂದು ಹಾಫ್ ಇಂಚ್ಗೆ ಕರೆಕ್ಟಾಗಿ ಟಿಕ್ ಮಾರ್ಕ್ ಹಾಕೋಬೇಡಿ ನೀವು, ಯಾಕೆಂದರೆ ವೇರಿಯೇಷನ್ ಬಂದಾಗ ಕೆಲವೊಂದೇ ಪ್ರಾಬ್ಲಮ್ ಆಗುತ್ತೆ, ನಮಗೆ ಮಾರ್ಜಿನೇ ಇಲ್ದಂಗೆ ಆಗ್ಬಿಡುತ್ತೆ ನೀವು ಸರಿಯಾಗಿ ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ. ಯಾಕೆ ನಾನು 1 ಇಂಚ್ಗೆ ತೋರಿಸ್ಕೊಡ್ತೀನಿ ಅಂದರೆ, ಸ್ಟಾರ್ಟಿಂಗ್ ಇವಾಗ ತಾನೇ ಪ್ರಾಕ್ಟೀಸ್ ಮಾಡೋರು ಇರ್ತೀರಾ, ಅವ್ರಿಗೆಲ್ಲ ಹಾಫ್ ಇಂಚ್ಗೆ ಪರ್ಫೆಕ್ಟಾಗಿ ಹಾಕೊಳ್ಳಿ ಅಂದರೆ ನೀವು ಪ್ರಾಬ್ಲಮ್ ಮಾಡ್ಕೋತೀರಾ. ಹಂಗಾಗಿ 1 ಇಂಚ್ಗೆ ನೀವು ಹಾಕೊಂಡಿರಿ. ಇದು 2 ಇಂಚ್ ಗ್ಯಾಪ್, ಓಕೆನಾ? ಫ್ರಂಟ್ಗೂ ಬ್ಯಾಕ್ಗೂ 2 ಇಂಚ್ ಗ್ಯಾಪ್ ಇದೆ ಇಲ್ಲಿ. ಈ ರೀತಿ 2 ಇಂಚ್ ಗ್ಯಾಪ್ ಕೊಟ್ಕೊಳ್ಳಿ. ಬೇಡ ಅಂದಾಗ ಇದನ್ನ ಕಟ್ ಮಾಡ್ಕೋಬೋದು. ಲೈನಿಂಗ್ನ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿ ಹಾಫ್ ಇಂಚಲ್ಲೇನೆ, ಮಾರ್ಜಿನಲ್ಲೇನೆ. ಈ ಒಂದು ಬ್ಲೌಸ್ ಪೀಸ್ ಏನಿರುತ್ತೆ ಅದನ್ನ 2 ಇಂಚ್ಗೆ ಕರೆಕ್ಟಾಗಿ ಈ ರೀತಿ ಮಾರ್ಜಿನ್ ಇಟ್ಕೊಳ್ಳಿ, ಬೇಕಾಗುತ್ತೆ ನಿಮಗೆ, ಓಕೆನಾ? ನಿಮಗೆ ಬಟ್ಟೆ ಸಾಕಾಗಲಿಲ್ಲ ಅಂತ ಬೇಕಿದ್ರೆ ಚೇಂಜ್ ಮಾಡ್ಕೊಳ್ಳಿ. ಮತ್ತು ಫ್ರಂಟ್ನ ಇಲ್ಲಿ ನಮಗೆ ತೀರಾ ಬಟ್ಟೆ ಸಾಕಾಗ್ತಾ ಇಲ್ಲ, ಸ್ಲೀವ್ಸ್ಗೆಲ್ಲ ಮಾಡೋದಕ್ಕೆ ತುಂಬ ಲೆಂತ್ ಇದೆ ಸ್ಲೀವ್ಸು, ನಮಗೆ ಬಟ್ಟೆ ಸಾಕಾಗ್ತಾ ಇಲ್ಲ ಅಂದರೆ ಈ ಒಂದು ಫ್ರಂಟ್ ಮಾರ್ಕಿಂಗ್ ಏನಿದೆ ಅದನ್ನು ನಾವು ಈ ಸೈಡಲ್ಲಿ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಬೇರೆ ಸೈಡಲ್ಲಿ ಮಾಡ್ಕೋಬೇಕಾಗುತ್ತೆ.
ಇವಾಗ ನಾನಿಲ್ಲಿ 1 ಇಂಚ್ಗೆ ನಾನು ಕರೆಕ್ಟಾಗಿ ಮಾರ್ಕ್ ಹಾಕೊಂಡೆ, ಎರಡು ಸೇರಿಸಿ 2 ಇಂಚ್ಗಿದೆ. ನೆಕ್ಸ್ಟ್ ಇಲ್ಲಿಯೂ ಕೂಡ ನಾನು ನೆಕ್ ವಿಡ್ತ್ನ 2.5ಗೆ ಟಿಕ್ ಮಾರ್ಕ್ ಹಾಕೋತಾ ಇದ್ದೀನಿ. 2.5ಗೆ ಟಿಕ್ ಮಾರ್ಕ್ ಹಾಕೊಂಡೆ. ನೆಕ್ಸ್ಟ್ ಇಲ್ಲಿ 3 ಇಂಚ್ಗೆ ಡೌನಲ್ಲಿ 3 ಇಂಚ್ಗೆ ಟಿಕ್ ಮಾರ್ಕ್ ಹಾಕೊಂಡಿದ್ದೀನಿ. ಹಾಗೆ ಹಾಫ್ ಇಂಚ್ ನಾನು ಶೇಪ್ ತಗೊಂಡಿದ್ದೀನಿ ನೋಡಿ. ಈ ರೀತಿ ಹಾಫ್ ಇಂಚ್ಗೆ ನೀಟಾಗಿ ನೀವು ಒಂದು ಶೇಪ್ನ ತಗೊಳ್ಳಿ. ಇಲ್ಲಿ ಸ್ಟ್ರೈಟ್ ಲೈನ್ ಇದೆ, ಸ್ಟ್ರೈಟ್ ಲೈನಿಂದ ಹೊರಗಡೆ ಹಾಫ್ ಇಂಚ್ಗೆ ಒಂದು ಶೇಪ್ ಹೋಗಿದೆ. ಫ್ರಂಟ್ ಡೀಪ್ ಬಂದು 7 ಇಂಚ್ ತೊಗೊಂಡಿದ್ದೀನಿ, ಓಕೆನಾ. ಅವ್ರು 7 ಇಂಚ್ ಕೇಳಿದ್ದಾರೆ, ಹಾಗಾಗಿ ಒಂದು ಫ್ರಂಟ್ ಡೀಪ್ ಏನಿದೆ ಅದು 7 ಇಂಚ್ ಇದೆ. ನೆಕ್ ವಿಡ್ತ್ ಬಂದು 2.5 ಇದೆ, ಮತ್ತು ಡೌನಲ್ಲಿ 3 ಇಂಚ್ ಇದೆ. ಹಾಗೆ ಹಾಫ್ ಇಂಚ್ ಶೇಪ್ ತೊಗೊಂಡಿದ್ದೀನಿ, 3.5 ಕೂತ್ಕೊಳ್ಳುತ್ತೆ ಅದೆಲ್ಲ ಸೇರಿಸಿ. ಒಟ್ಟು ಈ ರೀತಿ ಮಾರ್ಕಿಂಗ್. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ನೀವು ಯಾವ ರೀತಿ ಯೋಚನೆ ಮಾಡಬೇಕಂದ್ರೆ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಎದೆ ಸುತ್ತಳತೆ ಭಾಗ ಏನಿದೆ ಅದನ್ನ ಈ ರೀತಿ ಫೋಲ್ಡಿಂಗ್ ಮಾಡಿದ್ರೆ ನೀವು ನೆಕ್ಸ್ಟ್ ಈ ಭಾಗದಲ್ಲಿ ಬ್ಯಾಕ್ ಸೈಡ್ ಮತ್ತು ಈ ಸೈಡ್ ಫ್ರಂಟು ನಿಮಗೆ ಇನ್ನೂ ಅರ್ಥ ಆಗಬೇಕು. ನನಗೆ ಫ್ರಂಟು ಉಲ್ಟಾ ಸೀದಾ ಗೊತ್ತಾಗ್ತಾ ಇಲ್ಲ ಅಂತ ಏನಾದ್ರು ನೀವು ಯೋಚನೆ ಮಾಡೋರಿತ್ತು ಅಂದರೆ ನೀವು ರೆಡಿ ಬ್ಲೌಸ್ ಇರುತ್ತಲ್ಲ, ಅಳತೆ ಬ್ಲೌಸ್, ಅದನ್ನು ತಗೊಳ್ಳಿ ಗೈಸ್ ಮೊದಲು. ಇವಾಗ ಫ್ರಂಟು ನಮಗೆ ರೈಟ್ ಸೈಡಲ್ಲಿ ಯಾವ್ದು ಬರುತ್ತೆ ಈಗ ಇಟ್ಕೊಳ್ಳಿ. ಅಂದರೆ ಇವಾಗ ದೊಡ್ಡ ಪಟ್ಟಿ ಉಕ್ಕಾಕಿರಲ್ಲ ನಾವು, ಆ ಪಟ್ಟಿ ಏನಾಗುತ್ತೆ ನಮ್ಮ ರೈಟ್ ಸೈಡಿಗೆ ಬರುತ್ತೆ, ಓಕೆನಾ. ಕೆಲವ್ರು ಏನು ಮಾಡ್ತೀರಾ, ತುಂಬ ಕನ್ಫ್ಯೂಸ್ ಮಾಡ್ಕೊಂಡು ಮಾರ್ಕಿಂಗ್ ಕರೆಕ್ಟಾಗಿ ಮಾಡ್ತೀರಾ, ವರ್ಕ್ನ ಲೆಫ್ಟ್ ಸೈಡ್ ಮಾಡಿಬಿಡ್ತೀರಾ. ಕೆಲವ್ರು ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಲೆಫ್ಟ್ ಸೈಡ್ ಬರ್ತಾ ಇದೆ ವರ್ಕು, ಸರಿಯಾಗಿ ಅರ್ಥ ಆಗ್ತಾ ಇಲ್ಲ, ತುಂಬ ಕನ್ಫ್ಯೂಸ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಇದೊಂದನ್ನ ವೀಡಿಯೋನ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಉಕ್ಕೇನಿದೆ ಇದು ನಾವು ಲೆಫ್ಟ್ ಸೈಡ್ಗೆ ಯಾವಾಗೂ ಉಕ್ಕು ಹಾಕೋದು ಅಲ್ವಾ. ಈ ಉಕ್ಕಿರೋ ಕಡೆ ನೀವು ವರ್ಕ್ ಮಾಡಬಾರ್ದು, ಅಳತೆ ತೊಗೋಬಾರ್ದು. ಈ ದೊಡ್ಡ ಪಟ್ಟಿ ಏನಿದೆ ಇದು ಕಾಜಾ ಪಟ್ಟಿ, ಇದನ್ನು ತೊಗೊಳ್ಳೋಣ. ಇವಾಗ ರೈಟ್ ಸೈಡ್ ಇದು, ಓಕೆ. ಈ ರೀತಿ ನಾವು ಹಾಕೊಂಡಾಗ ಏನಾಗುತ್ತೆ ನಮಗೆ ಗೊತ್ತಾಗುತ್ತೆ, ಓಕೆ ಇದು ನಮ್ಮ ರೈಟ್ ಬರುತ್ತೆ, ಈ ಸೈಡಲ್ಲಿ ಸೆರಗ್ ಬರುತ್ತೆ ಅಂತ. ಈ ಸೈಡ್ ವರ್ಕ್ ಮಾಡಬೇಕಲ್ವಾ, ಆವಾಗ ನೀವೇನು ಮಾಡಿ ಈ ರೀತಿ ಇಟ್ಕೊಳ್ಳಿ ನೋಡಿ. ಈ ರೀತಿ ನೀವು ಇಟ್ಟಾಗ ಮಾರ್ಕಿಂಗ್ ಕರೆಕ್ಟಾಗಿರ್ಬೇಕು ನಮಗೆ. ಇದು ಬೋಟ್ ನೆಕ್ ಇದೆ, ಇದು ಬೋಟ್ ನೆಕ್ ಇದೆ, ಇದು ನಾರ್ಮಲ್ ನೆಕ್ನ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ, ಓಕೆ. ಈ ಅಳತೆ ಏನು ಕೊಟ್ಟಿದ್ದಾರೆ ಅದು ಬೋಟ್ ನೆಕ್, ಇದು ನಾರ್ಮಲ್ ನೆಕ್. ಹಿಂಗೆ ಇಟ್ಟಾಗ ನಿಮಗೆ ನೋಡಿ ಈ ರೀತಿ ಶೇಪ್ ಬರುತ್ತೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಮಾರ್ಕಿಂಗ್ ಮಾಡೋಕ್ಕೆ ಮುಂಚೆನೇ ಕನ್ಫ್ಯೂಸ್ ಆಯಿತು ಅಂದರೆ ಶೇಪ್ನ ಕರೆಕ್ಟಾಗಿ ಇದನ್ನು ನೋಡಿಕೊಂಡು ಇದು ನಮ್ಮ ರೈಟ್ ಸೈಡಿಗೆ ಬರುತ್ತಾ ಇಲ್ವಾ ಅಂತ ಕನ್ಫರ್ಮ್ ಮಾಡಿಕೊಂಡು ಒಂದು ಮಾರ್ಕಿಂಗ್ನ ಈ ರೀತಿ ಮಾಡ್ಕೊಂಡ್ಬಿಡಿ. ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಕರೆಕ್ಟಾಗಿ ನಿಮ್ಗೆ ಹೆಂಗೆ ಬೇಕೋ ಅಳತೆನ ಹಂಗೆ ಹಾಕೊಳ್ಳಿ. ಇದು ನಿಮಗೆ ಮೇ ಬಿ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇದಿಷ್ಟು. ಇದು ಶೋಲ್ಡರ್ ಬಂದ್ಬಿಟ್ಟು ನೀವು ಈ ಹಾರ್ಮೋಲ್ ಡೌನ್ ಇದೆ ಅಲ್ಲ, ಇದನ್ನು ನಾನು ಇವಾಗ ನೀವು ಕೇಳ್ತೀರಾ ಎಷ್ಟು ತೊಗೊಂಡ್ರಿ ಅಂತ, ಇದು 3 ಇಂಚ್ ತೊಗೋತೀನಿ, ಇವಾಗೇ ತೊಗೊಳ್ಳಲ್ಲ ನಾನು, ಓಕೆ. ನಾನು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಮತ್ತೆ ಒಂದು ಲೈನಿಂಗ್ನ ಕಟ್ ಮಾಡಿ ಅಳತೆ ಕರೆಕ್ಟಾಗಿ ಲೈನಿಂಗ್ನ ಕಟ್ ಮಾಡಿಕೊಂಡು ನೆಕ್ನ ಲೈನಿಂಗ್ ನೆಕ್ ಕಟ್ ಮಾಡೋದಿಲ್ಲ, ಇದನ್ನೆಲ್ಲ ಶೋಲ್ಡರ್ ಅಂದರೆ ಬಗಲು ಏನು ನಾರ್ಮಲ್ ಡೌನ್ ಇದೆ ಅದನ್ನೆಲ್ಲ ಕಟ್ ಮಾಡ್ಕೋತೀನಿ. ಇವಾಗ ನೀವು ಕೇಳ್ಬೋದು, ಇವಾಗ ಹಾಫ್ ಇಂಚ್ ಮಾರ್ಜಿನ್ ಅಂದರೆ ಇದರಲ್ಲಿ ಕಟ್ ಮಾಡಬಾರ್ದು, ನಾವು ಲೈನಿಂಗಲ್ಲಿ ಕಟ್ ಮಾಡ್ಕೋಬೇಕು. ಈ ರೀತಿ ಇಟ್ಕೊಂಡು ಇಟ್ಟಾಗ ಆರ್ಮೋಲ್ ಡೌನ್ನ ನಾವು ಹಿಂಗೆ ಕಟ್ ಮಾಡ್ಕೋತೀವಿ, ಓಕೆನಾ. ಇದಿಷ್ಟು ಫ್ರಂಟ್ ಏನಿದೆ ಮತ್ತು ಬ್ಯಾಕ್ ನಿಮಗೆ ನೀಟಾಗಿ ಅರ್ಥ ಆಯಿತು. ಇವಾಗ ಏನು ಮಾಡೋಣ, ಇಲ್ಲಿ ತಗೊಳ್ಳೋಣ. ಇಲ್ಲಿ ಸ್ಲೀವ್ಸ್ ಇದು, ಓಕೆನಾ. ಅಕಸ್ಮಾತ್ ನಿಮಗೆ ಸ್ಲೀವ್ಸ್ ತುಂಬ ಲೆಂತ್ ಕೇಳಿರ್ತಾರೆ, ಅವಾಗೇನಾಗುತ್ತೆ ಇಲ್ಲಿಗೆ ನೀವು ಮಾರ್ಕ್ನ ಮಾಡಿದಾಗ ನಮಗೆ ಫ್ರಂಟ್ ಸಾಕಾಗೋದಿಲ್ಲ, ಓಕೆನಾ. ಅದಕ್ಕೆ ಅದೇ ಕಾರಣಕ್ಕೆ ನಾನು ಏನು ಹೇಳ್ತೀನಿ, ಫ್ರಂಟ್ ಭಾಗನ ನೀವು ಈ ಸೈಡ್ ತೊಗೋಬೋದು, ಯಾಕೆಂದರೆ ಇದು ಬಗಲಿರುತ್ತೆ ಇದು, ಹಾಗಾಗಿ ನಾವು ಇದನ್ನು ಆರಾಮಾಗಿ ಇಲ್ಲಿ ಇಟ್ಕೊಂಡು ಕಟ್ ಮಾಡ್ಕೋಬೋದು, ಓಕೆನಾ. ಇನ್ನೊಂದು ಸಲ ಬೇಕಿದ್ರೆ ಆ ರೀತಿ ಮಾಡ್ಬೇಕಾದ್ರೆ ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ ಹೇಳಿ. ಇವಾಗ ನಾವೇನು ಮಾಡೋಣ, ಈ ಒಂದು ಸ್ಲೀವ್ಸ್ ಭಾಗ ಏನಿದೆ ಇವಾಗ ಸ್ಲೀವ್ಸ್ ಅಳತೆ ಹಾಕ್ಬೇಕಲ್ವಾ, ಇವೆರಡನ್ನೂ ಇಟ್ಕೊಳ್ಳಿ ಕರೆಕ್ಟಾಗಿ. ಇಟ್ಕೊಂಡು ಏನು ಮಾಡಿ ಮತ್ತೆ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಸ್ಲೀವ್ಸ್ನ ಫೋಲ್ಡಿಂಗ್ ಮಾಡಿಕೊಂಡು ಮಾರ್ಕಿಂಗ್ ಮಾಡ್ಕೋತೀರಾ ಅದೇ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ ಗೈಸ್. ಮಾಡಿಕೊಂಡು ಇಲ್ಲಿಗೆ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಳಿ ಸೆಂಟರ್ಗೆ, ಓಕೆನಾ? ಮತ್ತು ಎರಡು ಪೀಸ್ ಓಪನ್ ಇರ್ತವೆ, ಇನ್ನೊಂದು ಪೀಸ್ ಕ್ಲೋಸ್ ಇರುತ್ತೆ, ಅಲ್ಲಿಗೂ ಕೂಡ ಮಾರ್ಕಿಂಗ್ ಮಾಡ್ಕೊಳ್ಳಿ. ಹಿಂಗೆ ಮಾರ್ಕಿಂಗ್ ಮಾಡಿಕೊಂಡು ನೀವು ಓಪನ್ ಮಾಡಿದಾಗ ಇದು ಕ್ಲೋಸ್ ಇರೋ ಜಾಗ ಇದಿದೆ, ಅಂದರೆ ನಮಗೆ ಇಷ್ಟು ಒಂದು ಸ್ಲೀವ್ಸ್ಗೆ ಬೇಕು, ನೆಕ್ಸ್ಟು ಇದಿಷ್ಟು ಒಂದು ಸ್ಲೀವ್ಸ್ಗೆ ಬೇಕು, ಓಕೆನಾ? ಇದು ಬಟ್ಟೆ ತುಂಬ ದೊಡ್ಡದಿದೆ, ಹಾಗಾಗಿ ನಾನು ಅಟ್ಯಾಚ್ ಮಾಡುವಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಬಟ್ಟೆಗೆ ನೀವು ಬಟ್ಟೆನ ಅಟ್ಯಾಚ್ ಮಾಡಬೇಕಾಗುತ್ತೆ. ಆವಾಗ ನೀವೇನು ಮಾಡಿ, ಒಂದು ಒಂದು ಇರಿ ಒಂದು ನಿಮಿಷ. ಇವಾಗ ಏನು ಮಾಡೋಣ, ಇಲ್ಲಿ ನಾವು ಲೆಂತ್ ನೋಡ್ಕೊಳ್ಳೋಣ. ಓಕೆ, ಸ್ಲೀವ್ಸ್ ಲೆಂತ್ನ ನಾನಿಲ್ಲಿ ನೋಡ್ಕೋತಾ ಇದ್ದೀನಿ. ನನಗೆ 8.5 ಬೇಕು, ಓಕೆನಾ? 8.5ಗೆ ಇಲ್ಲಿ ನಾನು ಟಿಕ್ ಮಾರ್ಕ್ ಹಾಕೋತೀನಿ. ಹಿಂಗೆ ಒಂದು ಸ್ಟ್ರೈಟ್ ಲೈನ್ ಕೂಡ ಹಾಕೊಳ್ಳೋಣ. ನೋಡಿ, ಈ ರೀತಿ ಒಂದು 8.5ಗೆ ಸ್ಟ್ರೈಟ್ ಲೈನ್ ಹಾಕೊಂಡೆ. ನೆಕ್ಸ್ಟ್ ಇಲ್ಲಿ ನನಗೆ 5.5ಗೆ ನನಗೆ ವರ್ಕ್ ಬೇಕು. ಇಲ್ಲಿಂದ ಇಲ್ಲಿಗೆ ಅಷ್ಟೇ ವರ್ಕ್ ಮಾಡಬೇಕು ನಾನು. ಇದೆಲ್ಲ ಮಾರ್ಜಿನ್ ಇರುತ್ತೆ, ಇಲ್ಲಿಗೆ ಕರೆಕ್ಟಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಹಾಗಾಗಿ 5.5ಗೆ ನಾನು ಇಲ್ಲಿ ವರ್ಕ್ ಮಾಡ್ಕೊಳ್ಳೋದಕ್ಕೆ ಅಂತ ಈ ರೀತಿ ಟಿಕ್ ಮಾರ್ಕ್ ಹಾಕೊಳ್ಳಿ ಹಿಂಗೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿಂದ ಇಲ್ಲಿಗೆ ಅಷ್ಟೇ ನಾವು ವರ್ಕ್ ಮಾಡಬೇಕು ಅಂತ, ಓಕೆನಾ? ನೆಕ್ಸ್ಟ್ ಇದು ಬಗಲು ನೋಡಿ, ಈ ರೀತಿ ಒಂದು ಸ್ಲೀವ್ಸ್ನ ತಗೊಳ್ಳಿ. ಅಂದರೆ ಬ್ಲೌಸ್ ಪೀಸ್ ಅಳತೆ ಕೊಟ್ಟಿರ್ತಾರಲ್ಲ, ಅದನ್ನು ತಗೊಂಡು ನೀವು ನೋಡಿ ಈ ಶೋಲ್ಡರ್ ಸೆಂಟರ್, ಓಕೆ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಶೋಲ್ಡರ್ ಸೆಂಟರ್ನ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಸ್ಲೀವ್ಸ್ ಒಳಗಡೆ ಹೋಗೋ ನೀವು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡು ಈ ಸೆಂಟರ್ನ ಇಟ್ಟು ನೀವು ಈ ರೀತಿ ಇಟ್ಟಾಗ ನಿಮಗೆ ಇಲ್ಲಿ ಬಗಲಿದೆ ಕರೆಕ್ಟಾಗಿ ಒಂದು ಮಾರ್ಕಿಂಗ್ ಬೀಳುತ್ತೆ, ಓಕೆನಾ? ಈ ರೀತಿ ಮಾರ್ಕಿಂಗ್ ಬೀಳುತ್ತೆ. ಮತ್ತು ಇದನ್ನು ಈ ಕಡೆ ಫೋಲ್ಡಿಂಗ್ ಮಾಡಿ ತಿರುಗಿಸ್ಕೊಂಡು ಈ ರೀತಿ ಮತ್ತು ಇಲ್ಲಿಂದ ಇಲ್ಲಿಗೆ ಇಟ್ಟಾಗ ನಿಮಗೆ ಇಲ್ಲೊಂದು ಮಾರ್ಕಿಂಗ್ ಬೀಳುತ್ತೆ, ಓಕೆನಾ? ಎರಡು ಸೈಡ್ ಮಾರ್ಕಿಂಗ್ ಬಿತ್ತು. ಇವಾಗ ಏನು ಮಾಡೋಣ, ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಹಿಂಗೆ ಒಂದು ಸ್ಟ್ರೈಟ್ ಲೈನು ಮತ್ತು ಇಲ್ಲೊಂದು ಮಾರ್ಕಿಂಗ್ ಮಾಡ್ಕೊಂಡಿರ್ತೀರಲ್ಲ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್. ಓಕೆ, ಈ ರೀತಿ ಸ್ಟ್ರೈಟ್ ಲೈನ್ ಬಂತು. ನೆಕ್ಸ್ಟ್ ಇದನ್ನ ಪೇಪರ್ ಕಟಿಂಗ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಪೇಪರ್ ಕಟಿಂಗ್ ಕೂಡ ನಾನು ತೋರಿಸ್ಕೊಡ್ತೀನಿ ನಿಮಗೆ, ಯಾವ ರೀತಿ ಪೇಪರ್ ಕಟಿಂಗ್ ಮಾಡ್ಕೊಂಡು ಅದನ್ನು ತಂದು ಯಾವ ರೀತಿ ಇಟ್ಟು ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಅಂತ. ಇದನ್ನ ಸ್ಲೀವ್ಸಲ್ಲೇ ತೋರಿಸ್ತಾ ಇದ್ದೀನಿ. ಅಂದರೆ ನಮಗೆ ಅರ್ಜೆಂಟಾಗಿ ಮಾಡ್ಕೋಬೇಕು ಅಂದರೆ ಸ್ಲೀವ್ಸಲ್ಲೇ ಮಾಡ್ಕೋಬೋದು. ಇಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ ನಮಗೆ, ಇದು ಅರ್ಥ ಆಗ್ತಾ ಇಲ್ಲ ಅಂದರೆ ಪೇಪರ್ ಕಟಿಂಗ್ ಕೂಡ ಮಾಡ್ಕೊಂಡು ನಾವು ತಂದಿಲ್ಲಿ ಇಟ್ಟು ಮಾರ್ಕಿಂಗ್ ಮಾಡ್ಕೋಬೋದು. ಆ ಪೇಪರ್ ಕಟಿಂಗ್ ಯಾವ ರೀತಿ ಎಲ್ಲ ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಒಂದು ಸ್ಲೀವ್ಸ್ ಮಾರ್ಕಿಂಗ್ ಮಾಡ್ಕೊಂಡೆ. ಇಲ್ಲಿ ನಾವು ಬಾರ್ಡರ್ನ ಕೊಟ್ಕೊಂಡು ನೆಕ್ಸ್ಟ್ ಸೆಂಟರ್ ಬೇಕಿದ್ರೆ ದೊಡ್ಡ ಬುಟ್ಟಗಳನ್ನ ಬಿಟ್ಕೊಂಡು ಪುಟ್ ಪುಟ್ ಬುಟ್ಟ ಬೇಕಿದ್ರೆ ಇದ್ರ ಒಳಗಡೆನೆ ಬಿಡಬೇಕು. ಇವಾಗ ಚೆಸ್ ಆಕಾರದಲ್ಲಿ ನೋಡಿ ನೀವು ಡಿಸೈನ್ಗಳನ್ನ ಮಾಡ್ತೀವಿ, ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಮಾಡ್ತೀವಿ ಅಂತಂದರೆ ಈ ಗೆರೆಯಿಂದ ದಾಟಿ ಹೊರಗಡೆ ಹೋಗಬಾರ್ದು, ಈ ಗೆರೆ ದಾಟಿ ಈ ಗೆರೆ ದಾಟಿ ಹೊರಗಡೆ ಹೋಗಬಾರ್ದು. ಇದ್ರ ಒಳಗಡೆನೆ ನೀವು ಬಾಕ್ಸ್ಗಳನ್ನ ಹಾಕೊಂಡು ವರ್ಕ್ ಮಾಡ್ಕೋಬಹುದು, ಓಕೆನಾ? ಇವಾಗ ಇದು ಸೆಂಟರ್, ಇಲ್ಲಿಗೆ ಕಟ್ ಮಾಡ್ಕೋತೀರಾ, ಬಟ್ ಇವಾಗೆ ಕಟ್ ಮಾಡಬಾರ್ದು. ನೀವು ಫ್ರೇಮ್ನ ಯಾವ ರೀತಿ ಹಾಕ್ತೀರಾ ಅಂತಂದರೆ ಇವಾಗ ಇನ್ನೊಂದು ವಿಚಾರನ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಈಗ ಫ್ರೇಮ್ ಹಿಂಗೆ ಕುತ್ಕೊಳ್ಳುತ್ತೆ. ಈ ಫ್ರೇಮ್ನ ನೋಡ್ತಾ ಇರ್ಬೋದು ನೀವು. ಇದು ಒಳಗಡೆ ಕುತ್ಕೋತಾ ಇದೆ. ಇದು ಅಂದರೆ ಒಂದು ಏನು ಮಾರ್ಕಿಂಗ್ ಮಾಡಿದೆ ಅದು ಹೊರಗಡೆ ಹೋಗಿದೆ, ಡಿಸೈನ್ ಇಷ್ಟರಲ್ಲೇ ಕುತ್ಕೊಳ್ಳುತ್ತೆ. ಓಕೆನಾ? ಇದು ಸರಿ ಬರಲ್ಲ. ಅಕಸ್ಮಾತ್ ಇವಾಗ ಇಲ್ಲ ನಾನು ಇದರಲ್ಲೇ ಮಾಡ್ತೀನಿ ಅನ್ನೋದಾದರೆ ಈ ರೀತಿ ಕೆಳಗಡೆಗಾದಂಗೆ ನೀವು ಇಟ್ಕೊಂಡು ಇಲ್ಲಿ ಬಾರ್ಡರ್ನ ಕುಟ್ಕೋಬೋದು. ನೆಕ್ಸ್ಟ್ ಒಂದು ಬುಟ್ಟ ಬಿಡಿಸ್ತೀನಿ ಅಂದರೆ ಇದೇ ಫ್ರೇಮ್ ಸಾಕು 12 ಇಂಚಿಂದು. ಓಕೆನಾ? ಪುಟಾಣಿ ಬುಟ್ಟ ಇಲ್ಲಿ ಬಿಡಿಸ್ಕೋತೀರಾ, ನೆಕ್ಸ್ಟ್ ಇಲ್ಲಿ ಬಾರ್ಡರ್ ಕೊಟ್ಕೋತೀರಾ. ಇವಾಗ ಮ್ಯಾಮ್ ಇಲ್ಲಿ ಗ್ಯಾಪ್ ಇದೆ, ಏನು ಮಾಡೋದು ಅಂತಂದರೆ ನೀವು ಬಟ್ಟೆನ ಕುಟ್ಕೋಬೇಕು. ಮೊದಲಿಗೆನೇ ಒಂದು ಉದ್ದಿನ ಬಟ್ಟೆನ ತೊಗೊಂಡು ದೊಡ್ಡ ಬಟ್ಟೆ ಇಲ್ಲಿವರೆಗೂ ಬರುವಂಗೆ ಬಟ್ಟೆನ ತೊಗೊಂಡು ನೀವು ಮೊದಲಿಗೆ ಇಲ್ಲಿ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ನಂತರ ತಂದು ಈ ರೀತಿ ಫ್ರೇಮ್ನ ಫಿಕ್ಸ್ ಮಾಡಿ. ಅಕಸ್ಮಾತ್ ಇದು ನಮಗೆ ಇಲ್ಲೆಲ್ಲ ವರ್ಕ್ ಮಾಡ್ಬೇಕು ನಾನು ಅಂತಂದರೆ ಈ ರೀತಿ 16 ಇಂಚಿನ ಫ್ರೇಮ್ನ ತೊಗೊಂಡು ನೀವು ಈ ರೀತಿ ಸೆಟ್ ಮಾಡ್ಕೋಬೋದು ಗೈಸ್. ನೋಡಿ, ಈಗ 16 ಇಂಚಿನ ಫ್ರೇಮ್ನ ತೊಗೊಂಡ್ರೆ ನೀವು ಈ ರೀತಿ ಸೆಟ್ ಮಾಡ್ಕೋಬೋದು, ವರ್ಕ್ ಮಾಡಿಕೊಂಡು ನೆಕ್ಸ್ಟು ಮಾಡ್ಕೋಬೋದು. ಅಂದರೆ ಬಾಕ್ಸ್ ಟೈಪಲ್ಲಿ ಅಕಸ್ಮಾತ್ ನಮಗೆ ಇನ್ನೂ ಅಂದರೆ ಇವರು ತುಂಬ ಹೆವಿ ಇರೋದ್ರಿಂದ ನಮಗೆ ಇದು ಕ್ಲೋಸ್ ಆಗ್ತಾ ಇದೆ, ಇಷ್ಟು ಹೆವಿ ಬಟ್ಟೆ ಯಾವಾಗೂ ಬರೋದಿಲ್ಲ, ಆ ಚಿಕ್ಕ ಚಿಕ್ಕ ಬಟ್ಟೆಗಳೇ ಬರ್ತವೆ. ಹಂಗಾಗಿ ನಮಗೆ ಆರಾಮಾಗಿ ಒಂದು ಡಿಸೈನ್ನ ಮಾಡ್ಕೋಬೋದು. ಅಕಸ್ಮಾತ್ ಇದು ದೊಡ್ಡದಿತ್ತು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ನಾವು ಮೊದಲಿಗೆ ಬಾರ್ಡರ್ನ ಕೊಟ್ಕೋಬಾರ್ದು, ಯಾಕೆಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಬಿದ್ದಿರುತ್ತೆ. ಮೊದಲಿಗೆ ಈ ರೀತಿ ಇಟ್ಕೊಂಡು ಒಂದು ಡಿಸೈನ್, ಉದಾಹರಣೆಗೆ ನಾವು ಇದನ್ನೇ ತೊಗೊತೀವಿ, ಈ ಫ್ರೇಮ್ನೇ ತೊಗೊಂಡಿರ್ತೀನಿ ಅಂತ ಅಂದ್ಕೊಳ್ಳೋಣ. ಇದು ಬೇಡ, ದೊಡ್ಡ ಫ್ರೇಮು ಇದನ್ನೇ ತೊಗೊಂಡಿರ್ತೀನಿ. ಆವಾಗ ಏನು ಮಾಡಬೇಕು, ಇಲ್ಲಿ ಬಟ್ಟೆ ಕೊಟ್ಕೋಬೇಕು, ಅಟ್ಯಾಚ್ ಮಾಡ್ಕೊಂಡು ನೆಕ್ಸ್ಟ್ ಫ್ರೇಮ್ನ ಈ ರೀತಿ ಕರೆಕ್ಟಾಗಿ ಈ ರೀತಿ ಫಿಟ್ ಮಾಡಿಕೊಂಡು ಇಲ್ಲೆಲ್ಲ ವರ್ಕ್ನ ಕಂಪ್ಲೀಟ್ ಮಾಡ್ಕೋಬೇಕು. ಮೊದಲಿಗೆ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಮಾರ್ಕ್ ಹಾಕೊಳ್ಳಿಲ್ಲ ಕನ್ಫ್ಯೂಸ್ ಆಗುತ್ತೆ. ಮೊದಲಿಗೆ ಎಲ್ಲ ರೀತಿ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಕವರ್ ಮಾಡ್ಕೋತೀರಾ. ನಂತರ ಇಲ್ಲಿ ಬಂದು ಮತ್ತೆ ಬಿಚ್ಚಿ ಈ ರೀತಿ ಇಟ್ಕೊಂಡು ಈ ರೀತಿ ಕವರ್ ಮಾಡ್ತೀರಾ, ಓಕೆನಾ? ಕಂಪ್ಲೀಟ್ ಆದಮೇಲೆ ಮತ್ತೆ ಬಂದು ಇಲ್ಲಿ ಇಟ್ಕೊಂಡು ಇಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ ಕೊಡ್ತೀರಾ. ಇಲ್ಲಿ ಎಲ್ಲೂ ಬಾಲ್ ಚೈನ್ ಸ್ಟೋನ್ ಚೈನ್ ಆಗಲಿ ಸ್ಟೋನ್ ಆಗಲಿ ಕೊಟ್ಟಿರಲ್ಲ, ಹಂಗಾಗಿ ನೀವು ಫ್ರೇಮ್ನ ಆರಾಮಾಗಿ ಹಾಕ್ಬೋದು. ಥ್ರೆಡ್ ವರ್ಕ್ ಅಷ್ಟೇ ಇರುತ್ತೆ, ಹಂಗಾಗಿ ಫ್ರೇಮ್ ಹಾಕ್ಬೋದು. ಬಾಲ್ ಚೈನ್ ಸ್ಟೋನ್ ಚೈನ್ ಕೊಟ್ಟು ಅಥವಾ ಸ್ಟೋನ್ ಅಂಟಿಸಿ ನೀವು ಈ ರೀತಿ ಹೋಗ್ಬಿಟ್ಟು ಹಾಫ್ ಹಾಫ್ಗೆ ನೀವು ಫ್ರೇಮ್ನ ಹಾಕ್ತೀನಿ ಅಂದರೆ ಬರೋದಿಲ್ಲ ಅದು, ಯಾಕೆಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಏನಿದೆ ಅದು ಹಾಳಾಗುತ್ತೆ. ಹಾಗಾಗಿ ಈ ರೀತಿ ಕೂಡ ನಾವು ಮಾಡ್ಕೋಬೋದು. ಇವಾಗ ಮೇ ಬಿ ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸ್ಲೀವ್ಸ್ನ ಯಾವ ರೀತಿ ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋದು ಮತ್ತು ಬಟ್ಟೆನ ಅಟ್ಯಾಚ್ ಮಾಡಬೇಕಾಗುತ್ತೆ ಇಲ್ಲಿ, ಓಕೆನಾ? ಒಂದು ಕಾಟನ್ ಬಟ್ಟೆ, ಲೈನಿಂಗ್ ಬಟ್ಟೆ ಇರುತ್ತಲ್ಲ, ಅದನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಸೆಂಟರ್ ಪಾಯಿಂಟು. ಇದನ್ನು ಇವಾಗೇ ಕಟ್ ಮಾಡಬಾರ್ದು ನಾವು, ಓಕೆ? ಈ ಸ್ಲೀವ್ಸ್ ಮುಗಿದ್ಮೇಲೆ ನಿಮ್ಗೆ ಏನಾದರೂ ಅನ್ಸಿದ್ರೆ ಓಕೆ ಇಲ್ಲ ನಾನು ಕಟ್ ಮಾಡ್ಕೋತೀನಿ ಅಂತ ಅನ್ಸಿದ್ರೆ ಬೇಕಿದ್ರೆ ಕಟ್ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಟ್ಟೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಯೋಚನೆ ಮಾಡಿ ನೀವೇನು ಮಾಡಬೇಕು, ಬಟ್ಟೆನ ನೀವು ಕಟ್ ಮಾಡ್ಕೊಳ್ಳಿಲ್ಲ ಸೆಂಟರ್ಗೆ ಅಂದರೆ ಬಟ್ಟೆ ಅಟ್ಯಾಚ್ ಮಾಡೋ ಅವಶ್ಯಕತೆ ಇರಲ್ಲ. ಅಕಸ್ಮಾತ್ ನೀವು ಕಟ್ ಮಾಡಿದ್ರಿ ಅಂದರೆ ಇಲ್ಲಿಗೆ ಅಟ್ಯಾಚ್ ಮಾಡೋದಲ್ದಿರ ಇಲ್ಲಿಗೂ ಕೂಡ ನೀವು ಅಟ್ಯಾಚ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಬಂದ್ರಿ ಅಲ್ಲ, ಇಲ್ಲಿ ಬಂದಾಗೂ ಕೂಡ ಸೇಮ್ ಮೆಥಡ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಲೆಂತ್ ಎಷ್ಟು ಬೇಕು ನಿಮಗೆ ನೋಡಿಕೊಂಡು ನೀವು ಲೆಂತ್ನ ಹಾಕ್ಕೊಳ್ಬೇಕಾಗುತ್ತೆ. ಹಾಕೊಂಡು ಮತ್ತು ಒಂದು ತೋಳತ್ರ ಏನು ಸೈಜ್ ಇದೆ ಅದನ್ನು ಕೂಡ ನಿಮಗೆ ಎಲ್ಲಿಂದ ಎಲ್ಲಿಗೆ ಬೇಕು ಬಾರ್ಡರ್ ನೋಡಿಕೊಂಡು ಅದನ್ನು ಕೂಡ ನೀವು ಈ ರೀತಿ ಟಿಕ್ ಮಾರ್ಕ್ ಹಾಕ್ಕೊಂಡು ಮಾರ್ಕಿಂಗ್ನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ಇವಾಗ ಇದಿಷ್ಟು ಮಾರ್ಕಿಂಗ್ ಆಗಿದೆ. ಬಟ್ ನಾನು ಇಲ್ಲಿ ನಿಮ್ಗೆ ತೋರಿಸ್ಕೊಡೋದಕ್ಕೆ ಅಂತ ಕಂಪ್ಲೀಟಾಗಿ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಇದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನೋಡಿ ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅಂತ ಹೇಳಿ.
ಇವಾಗ ಬಹುಶಃ ನಿಮಗೆ ಅರ್ಥ ಆಗಿರ್ಬೋದು ಯಾವ ರೀತಿ ನಾವು ಫ್ರಂಟ್ಗೆ ಆಗಲಿ ಸ್ಲೀವ್ಸ್ಗಾಗಲಿ ಮಾರ್ಕಿಂಗ್ ಯಾವ ರೀತಿ ಮಾಡ್ಕೋಬೋದು ಅಂತ ಅರ್ಥ ಆಗಿರ್ಬೋದು ನಿಮಗೆ. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಿಮಗೆ ಹಳೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಫ್ರೇಮ್ಗೆ ಲೈನಿಂಗ್ ಬಟನ್ನ ಕರೆಕ್ಟಾಗಿ ಇದ್ರ ಸೈಜ್ಗೆ ಕಟ್ ಮಾಡಿ ಲೈನಿಂಗ್ ಬಟನ್ ಹಾಕೊಂಡು ಅದ್ರ ಮೇಲ್ಗಡೆ ಈ ಒಂದು ಬಟನ್ ಹಾಕೊಂಡು ನೀಟಾಗಿ ಟೈಟ್ ಮಾಡಿಕೊಂಡು ಕ್ಯಾನ್ವಾಸ್ ಹಾಕೋಬೋದು, ಇಲ್ಲಾಂದರೆ ಲೈನಿಂಗ್ ಹಾಕ್ಬೋದು. ಲೈನಿಂಗ್ ಹಾಕ್ತೀನಿ ಅಂದರೆ ಲೈನಿಂಗ್ ಹಾಕೊಳ್ಳಿ, ಇಲ್ಲಾಂದರೆ ಕ್ಯಾನ್ವಾಸ್ ಹಾಕೋತೀನಿ ಅಂದರೆ ಕ್ಯಾನ್ವಾಸ್ ಹಾಕೊಳ್ಳಿ. ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕೊಂಡು ಇದನ್ನು ಅದ್ರ ಮೇಲ್ಗಡೆ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ವರ್ಕ್ನ ಮಾಡ್ಕೊಳ್ಳಿ. ಓಕೆ ಗೈಸ್, ನೋಡಿದ್ರಲ್ಲ, ಈ ಒಂದು ವಿಡಿಯೋದು ನಿಮಗೆ ಯೂಸ್ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಯೂಸ್ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ನಿಮ್ಗೆ ಏನನ್ನಿಸ್ತು ಅಂತ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ವಿಡಿಯೋ ಮಾಡ್ತೀನಿ. ಜೊತೆಗೆ ಶೇರ್ ಮಾಡಿ ಗೈಸ್. ನೀವು ಶೇರ್ ಮಾಡೋದ್ರಿಂದ ನನ್ನ ಒಂದು ವಿಡಿಯೋನ ನನಗೂ ಕೂಡ ಹೆಲ್ಪ್ ಆಗುತ್ತೆ, ಜೊತೆಗೆ ತುಂಬ ಜನಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಮತ್ತೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಈಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, love you, take care, bye bye.